ಇಲ್ಲಿ ಇಲ್ಲಿ ಅನ್ಸುತ್ತೆ.
ನಮಸ್ಕಾರ. ಇವತ್ತು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಕಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯ ಪ್ರಯುಕ್ತ ಇವತ್ತು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಇವತ್ತು ನಮ್ಮ ಪಕ್ಷದ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲರೂ ನಾಯಕರಾದಂಥ MC Sudhakar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಕಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ರೆಡ್ಡಪ್ಪನವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಯುತ ಶಿವಣ್ಣನವರು ಇವತ್ತು ಚುನಾವಣೆ ಪ್ರಕ್ರಿಯೆ ನಡೆದು ಇವತ್ತು ಸುಮಾರು 9 ನಿರ್ದೇಶಕರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮತವನ್ನು ಚಲಾಯಿಸಿದ್ದು. ಅದೇ ರೀತಿ ವಿರೋಧ ಪಕ್ಷದವರು ಕೂಡ ಇವತ್ತು ಸ್ಪರ್ಧೆ ಮಾಡಿದರು. ಅವರು ಕೂಡ ಇವತ್ತು 3 ಮತಗಳನ್ನು ಅವರು ಕೂಡ ಪಡೆದಿದ್ದಾರೆ. ಇವತ್ತು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ರೆಡ್ಡಪ್ಪ ಶಿವಣ್ಣವರು ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆಗೆ ನಮ್ಮ ಸಚಿವರು ಸರ್ಕಾರದಿಂದ ಒಂದು ನಾಮನಿರ್ದೇಶನ ಕೂಡ ಕೊಡಿಸಿದ್ರು. ಸತ್ಯಪ್ಪ ಅಂತ ಅವರು ಕೂಡ ಸರ್ಕಾರದ ಪರವಾಗಿ ನಾಮನಿರ್ದೇಶನ ಸದಸ್ಯರಾಗಿ ಇವತ್ತು ಚುನಾವಣೆಯಲ್ಲಿ ಇವತ್ತು ಅವರು ಕೂಡ ಮತವನ್ನು ಚಲಾಯಿಸಿರ್ತಾರೆ.
ಎಲ್ಲ ಒಟ್ಟು ಇವತ್ತು 13 ಜನ, ಇವತ್ತು 12 ಜನ ಇವತ್ತು ನಿರ್ದೇಶಕರು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದು ಅದು ಜಯಗಳಿಸಿದ್ದೇವೆ. ಇದಕ್ಕೆ ನಮ್ಮ ನಾಯಕರಿಗೆ ನಾವು ಕಲ್ಲಹಳ್ಳಿ ಉತ್ಪಾದಕ ಸಹಕಾರ ಸಂಘದಿಂದ ನಾವು ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಇವತ್ತು ಈ ಚುನಾವಣೆಯಲ್ಲಿ ಈ ಗ್ರಾಮದ ಎಲ್ಲ ನಮ್ಮ ಈ ಗ್ರಾಮದ ಹಿರಿಯರಾದಂಥ ವೆಂಕಟಸಾಮಣ್ಣವರು, ತಿಮ್ಮಾರೆಡ್ಡಿಯವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಅವರು, ಮತ್ತು ಲಕ್ಷ್ಮೀನಾರಾಯಣ ರೆಡ್ಡಿಯವರು, ಮುನ್ರೆಡ್ಡಿಯವರು, ಮತ್ತು ಗ್ರಾಮದ ಎಲ್ಲ ನಾರಾಯಣ ಸ್ವಾಮಿ ಮತ್ತು ನಾರಾಯಣ ಸ್ವಾಮಣ್ಣವರು, ಗ್ರಾಮದ ಎಲ್ಲ ಹಿರಿಯರು ಮತ್ತು ಕಿರಿಯರು, ಪಕ್ಷದ ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಈ ಒಂದು ಚುನಾವಣೆಯಲ್ಲಿ ಜಯಭೇರಿ ಆಗಲಿಕ್ಕೆ ಕಾರಣೀಭೂತರಾಗುತ್ತೆ ಇದು. ಮತ್ತು ಅದೇ ರೀತಿ ಇವತ್ತು ನಮ್ಮ ಪಕ್ಷದ ಹಿರಿಯರಾದಂಥ ಬಾಲಾಜಣ್ಣವರು, ಮುನ್ಸಾಮರೆಡ್ಡಣ್ಣವರು, ಸಚಿವರು ಎಲ್ಲರೂ ಕೂಡ ಭಾಳ ಇದು ಜೊತೆಯಿಂದ ಇದನ್ನು ಕ್ರಮವನ್ನು ವಹಿಸಿರ್ತಾರೆ. ಅವರು ಕೂಡ ಇವತ್ತು ನಾವೆಲ್ಲರೂ ಕೂಡ ಅಭಿನಂದಿಸ. ಅದೇ ರೀತಿ ಇವತ್ತು ಅಧ್ಯಕ್ಷರು ಯಾರು ಇವತ್ತು ಆಯ್ಕೆ ಆಗಿದ್ದಾರೆ ರೆಡ್ಡಪ್ಪನವರು ಮತ್ತು ಎಲ್ಲ ನಮ್ಮ ವೈಸ್ ಪ್ರೆಸಿಡೆಂಟ್ ಮತ್ತು ಚುನಾಯಿತ ನಿರ್ದೇಶಕರು ಮುಂದಿನ ದಿವಸಗಳಲ್ಲಿ 5 ವರ್ಷಗಳ ಕಾಲ ಈ ಒಂದು ಸಂಘವನ್ನು ಲಾಭದಾಯಕವಾಗಿ ನಡೆಸಬೇಕು ಮತ್ತು ಹಾಲಿನ ಉತ್ಪಾದನೆಯನ್ನು ಕೂಡ ಜಾಸ್ತಿ ಮಾಡಬೇಕು ಮತ್ತು ಪಾರದರ್ಶಕತೆಯಿಂದ ಇವತ್ತು ಈ ಒಂದು ಸಂಘವನ್ನು ಮುನ್ನಡೆಸ್ಕೊಂಡು ಬರಬೇಕು, ರೈತರಿಗೆ ಅನುಕೂಲ ಕೊಡಬೇಕು, ಹೆಚ್ಚುವರಿಯಾಗಿ ಇವತ್ತು ರೈತರಿಗೆ ಉತ್ಪಾದನೆ ಮಾಡ್ತಕ್ಕಂಥ ಹಾಲಿಗೆ ಬೆಲೆಯನ್ನು ಕೊಡಬೇಕು, ಅವರಿಗೆ ಬೋನಸ್ ಕೊಡಬೇಕು ಮತ್ತು ವಿವಿಧ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಬರ್ತಕ್ಕಂಥ ಒಕ್ಕೂಟದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳನ್ನು ಕಡಿಸಿ ಇವತ್ತು ಅವರಿಗೆ ಕೊಡಿಸಿ ಈ ಒಂದು ಸಂಘವನ್ನು ಅಭಿವೃದ್ಧಿ ಪಥಕ್ಕೆ ಸಾಗಲಿಕ್ಕೆ ತಾವೆಲ್ಲ ಕೂಡ ಏನು ಇವತ್ತು ಮುಂದಿನ ದಿವಸಗಳಲ್ಲಿ ನಮ್ಮ ಸಚಿವರ ನೇತೃತ್ವದಲ್ಲಿ ಅವರ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ನಾನು ಇವತ್ತು ಈ ಒಂದು ಪಕ್ಷದ ಮುಖ್ಯನ ಮತ್ತು ಒಬ್ಬ ಮಾಜಿ ನಿರ್ದೇಶಕನಾಗಿ, ಒಕ್ಕೂಟದ ನಿರ್ದೇಶಕನಾಗಿ ಎಲ್ಲರೂ ಕೂಡ ಇವತ್ತು ನಾನು ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ದಿವಸಗಳಲ್ಲಿ ಒಕ್ಕೂಟ ಇವರ ಸಂಘಕ್ಕೆ ಅತಿ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನು ಕೊಡಲಿಕ್ಕೆ ನಾವೆಲ್ಲ ಕೂಡ ಶತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಸಚಿವರಾದಂಥ ಸುಧಾಕರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕೋಚ್ಮಲ್ ನಿರ್ದೇಶಕರಾದ ಮಾಜಿ ನಿರ್ದೇಶಕರಾದಂತಹ ಬಾಬಣ್ಣ ಅವರ ಇದರಲ್ಲಿ ನಮಗೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಟ್ಟು ಕಲ್ಲಹಳ್ಳಿಯ ಗ್ರಾಮದ ಎಲ್ಲ ಮತದಾರರು ಮತ್ತು ಎಲ್ಲ ಸದಸ್ಯರು ನಮ್ಮ ನೆಚ್ಚಿನ ಇದರಲ್ಲಿ ಗೆಲ್ಲಿಸಿರೋದಕ್ಕೆ, ಎಲ್ಲ ಮುಖಂಡರು ಗೆಲ್ಲಿಸಿರೋದಕ್ಕೆ ಈ ಮುಂದಿನ 5 ವರ್ಷಗಳಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೋಗಿ ಹೆಚ್ಚಿನ ಎಲ್ಲ ನಿರ್ದೇಶಕರು ಸಹಕಾರದೊಂದಿಗೆ ಉತ್ತಮವಾದ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸಹಕಾರ.
ಅದೇ ರೀತಿಯಾಗಿ ನಾವು ಮಾಡಲಿಕ್ಕೆ ಹಿರಿಯರ ಮಾರ್ಗದರ್ಶನ ತಗೊಂಡು ಅವ್ರು ಹೆಂಗೆ ಹೇಳಿದ್ರೆ ಹೆಂಗೆ ನೋಡಿಕೊಂಡು ನಮ್ಮ ಸ್ವಯಂ ಕೃಷಿಯಿಂದ ಮಾಡ್ಕೊಂಡು ಹೋಗ್ತೀವಿ ಅಂತ ಎಲ್ಲ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.